ಇಂದು ಕಬೀರಬಾದ ಗ್ರಾಮದ ಯುವ ಮುಖಂಡರು, ದೇಶ ಪ್ರೇಮಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕರ ಸಂಘದ ಅಧ್ಯಕ್ಷರಾದ ಪಂಡಿತ ಬಾವಗೆ ಅವರ ಸತತವಾಗಿ ಪ್ರಯತ್ನದ ಫಲವಾಗಿ ಹಾಗೂ ರೈಟ್ ಟು ಲೈವ್ ಸಂಯೋಜಕರಾಗಿರುವ ಮಲ್ಲಿಕಾರ್ಜುನ ಇಟಗೇನೋರು ಅವರ ಸೇವಾ ಮನೋಭಾವದ ಫಲವಾಗಿ, Right to Life operation manager Veeresha ಸೊಂಡೆಯವರ ಇಚ್ಛಾಶಕ್ತಿಯೊಂದಿಗೆ, ರೈಟ್ ಟು ಲೈವ್ ನಿರ್ದೇಶಕರಾಗಿರುವ ಶ್ರೀಧರ ಸರ್ ಅವರ ಸಂಪೂರ್ಣ ಸಹಕಾರದೊಂದಿಗೆ ನಮ್ಮೂರಿನ ಶಾಲೆಯ ಮಕ್ಕಳಿಗೆ ಬ್ಯಾಗುಗಳನ್ನು ವಿತರಿಸಲಾಯಿತು. ಅದೇ ರೀತಿಯಾಗಿ ಪಂಡಿತ ಬಾವಗೆ ಅವರು ಮಾತಾಡುತ್ತಾ, ರೈಟ್ ಟು ಲೈವ್ ಸಂಸ್ಥೆಯು ಶಿಕ್ಷಣ, ಆರೋಗ್ಯ ಕ್ಷೇತ್ರವನ್ನು ಗಮನದಲ್ಲಿ ಇಟ್ಕೊಂಡು ಸೇವೆ ಮಾಡಿಕೊಂಡು ಬರ್ತಾ ಇಲ್ಲಿಯವರೆಗೆ ಸರಿ ಸುಮಾರ ಈ ಸಂಸ್ಥೆಯು ನಮ್ಮ ತಾಲೂಕಿನಾದ್ಯಂತ 100ರಿಂದ 150 ಶಾಲೆಯ ಮಕ್ಕಳಿಗೆ ಸಹಕಾರಿಯಾಗಿದೆ. ಆರೋಗ್ಯ ಕ್ಷೇತ್ರದಲ್ಲಿ ಕ್ಯಾನ್ಸರ್, ಲಿವರ್, ಕಿಡ್ನಿ ತೊಂದರೆಯಿಂದ ಬಳಲುತ್ತಿರುವ ಬಡ ಜನರಿಗೆ ಸುಮಾರು ಜನರಿಗೆ ಸಹಾಯ ಮಾಡಿದೆ. ನಿರುದ್ಯೋಗ ನಿವಾರಣೆ ಸಲುವಾಗಿ computer, Tally, beauty parlour, tailoring ತರಬೇತಿ ನೀಡುವುದರೊಂದಿಗೆ ನಮ್ಮ ಹಿಂದುಳಿದ ಕಡು ಬಡವರೇ ತುಂಬಿರುವ ಜನರ ಬಾಳಿನಲ್ಲಿ ಬೆಳಕು, ನೆಮ್ಮದಿಯ ಜೀವನ ಮಾಡುವಲ್ಲಿ ಈ ಸಂಸ್ಥೆಯ ಕೊಡುಗೆ ಅಪಾರವಾಗಿದೆ ಎಂದು ಶ್ಲಾಘಿಸಿದರು. ಈ ಸಂಸ್ಥೆಯು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡುವುದರಲ್ಲಿ ಸಂಸ್ಥೆಯ ಸಂಯೋಜಕರಾಗಿರುವ ಮಲ್ಲಿಕಾರ್ಜುನ ಅವರ ಕೊಡುಗೆ ಅಪಾರವಾಗಿದೆ. ಗೋ ಸಂಸ್ಥೆಗಳು ಬೆಂಗಳೂರು, ಮಂಗಳೂರು ಭಾಗಕ್ಕೆ ಸೀಮಿತವಾಗಿರುವುದನ್ನು ಮನಗಂಡು ನಮ್ಮ ಜಿಲ್ಲೆಯ ಬಡ ಮಕ್ಕಳಿಗೂ, ಬಡತನ, ನಿರುದ್ಯೋಗದಿಂದ ಬೇಸತ್ತಿರುವ ಜನರಿಗೆ ಆಶಾಕಿರಣವಾಗುವ ದೃಷ್ಟಿಯಲ್ಲಿ ಈ ಸಂಸ್ಥೆಯು ನಮ್ಮ ಜಿಲ್ಲೆಗೆ ತಂದಿದ್ದಾರೆ. ಅದರಿಂದ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣ ಯುವ ಪಡೆ ತಾಲೂಕಾ ಅಧ್ಯಕ್ಷರು ಸಂಜು ವಡ್ಡನಕೆರ, ಶಾಲೆಯ ಮುಖ್ಯ ಗುರುಗಳು ಜಗದೇವಿ ಮಠ, ಶಿಕ್ಷಕರಾದ ವಿಠಲ ರಾಮಬಾಯಿ, ಇಂದು ಅಮತಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಕೃಷ್ಣ ಅಂಬಾದಾಸ ತಾಣಜಿ, ಪವಿತ್ರ ನೆರೋಜಿ, ವೈಜಿನಾಥ ಸಿದಗೊಂಡ, ಸಿದ್ದು ಜೋತುನೂರ, ಮಹೇಶ ಹುಮ್ನಾಬಾದ್, ಬೋಮಗೊಂಡ ಹುಪ್ಪಾಳೆ, ಕಾಶಿನಾಥ ಹಲಸುರೆ, ವಿಠಲ ರತ್ನಾಪುರಿ, ಶಾಲೆಯ ಮುದ್ದು ಮಕ್ಕಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು.